ಬಿಗ್ಬಾಸ್ ಸ್ಪರ್ಧಿಗಳಾದ ನಮೃತಾ ಗೌಡ ಮತ್ತು ಕಿಶನ್ ಮತ್ತೊಮ್ಮೆ ಪ್ರೇಮದ ಕಿಚ್ಚು ಹೊತ್ತಿಸಿದ್ದಾರೆ. ಅವರ ಡ್ಯಾನ್ಸ್ ವಿಡಿಯೋ ಈಗ ಭಾರಿ ವೈರಲ್ ಆಗ್ತಾ ಇದೆ. ಬಿಗ್ ಬಾಸ್ ಕನ್ನಡ ಸೀಸನ್ ಹತ್ತರ ಸ್ಪರ್ಧಿ ನಮೃತಾ ಗೌಡ ಮತ್ತು ಬಿಗ್ ಬಾಸ್ ಕನ್ನಡ ಸೀಸನ್ ಏಳರ ಕಿಶನ್ ಇದಾಗಲೇ ಸೋಷಿಯಲ್ ಮೀಡಿಯಾದಲ್ಲಿ ಕಿಚ್ಚು ಹೊತ್ತಿಸಿದ್ದಾರೆ. ಇದಾಗಲೇ ಇಬ್ಬರು ಸೇರಿ ಕೆಲವು ಡುಯೆಟ್ ಹಾಡಿದ್ದು, ಅದಕ್ಕೆ ಅಭಿಮಾನಿಗಳು ಫಿದಾ ಆಗಿದ್ದಾರೆ. ಕೆಲ ದಿನಗಳ ಹಿಂದಷ್ಟೇ ಇವರಿಬ್ಬರು ರವಿಚಂದ್ರನ್ ನಟನೆಯ ಶಾಂತಿ ಕ್ರಾಂತಿ ಸಿನಿಮಾದ ಮಧ್ಯರಾತ್ರಿಲಿ ಹೈವೇ ರಸ್ತೆಯಲ್ಲಿ ಹಾಡಿಗೆ ನರ್ತಿಸಿದ್ರು. ಕೊನೆಗೆ ಪರವಶನಾದೆನು ಹಾಡಿಗೆ ಹೆಜ್ಜೆ ಹಾಕಿ ಅಭಿಮಾನಿಗಳ ಹೃದಯವನ್ನ ಗೆದ್ದಿದ್ರು. ಇದೀಗ ಈ ಜೋಡಿ ಒಂದು ಹೆಜ್ಜೆ ಮುಂದಕ್ಕೆ ಹೋಗಿ ಸಪ್ತ ಸಾಗರದಾಚೆಯಲ್ಲೂ ಹಾಡಿಗೆ ಹೊಸ ಭವಿಷ್ಯವನ್ನೇ ಬರೆದಿದ್ದಾರೆ. ಅಷ್ಟಕ್ಕೂ ಈ ಚಿತ್ರದಲ್ಲಿರುವ ಹಾಡುಗಳೆಲ್ಲವೂ ಸಾಫ್ಟ್ ಹಾಡುಗಳು. ಕೇಳಿದ್ರೆ ಇನ್ನಷ್ಟು ಮತ್ತಷ್ಟು ಕೇಳುವ ಆಸೆ ಇರುವ ಹಾಡುಗಳು. ಹೃದಯವನ್ನ ಸ್ಪರ್ಶಿಸುವಂತ ಹಾಡುಗಳಿವೆ. ಆದರೆ ಇದೀಗ ಇದೇ ಹಾಡಿಗೆ ಕಿಶನ್ ಮತ್ತು ನಮ್ರತಾ ಹೊಸ ಸ್ಪರ್ಶ ಕೊಟ್ಟು ಡ್ಯಾನ್ಸ್ ಮಾಡಿದ್ದಾರೆ. ನೃತ್ಯಪಟು ಕಿಶನ್ ಅವರ ಪ್ರಯೋಗ ಇದು ಎಂದು ಬೇರೆ ಹೇಳಬೇಕಾಗಿಲ್ಲ. ಇವರ ಡ್ಯಾನ್ಸ್ಗೆ ನಮೃತಾ ಗೌಡ ಮತ್ತೊಮ್ಮೆ ಸಾಥ್ ಕೊಟ್ಟಿದ್ದಾರೆ. ಸಪ್ತ ಸಾಗರದಾಚೆ ಹಾಡಿಗೆ ಹೊಸ ಸ್ಪರ್ಶವನ್ನ ನೀಡುತ್ತಲೇ ಡ್ಯಾನ್ಸ್ ಮೂಲಕ ಎಲ್ಲರನ್ನ ರಂಜಿಸಿದ್ದಾರೆ ಈ ಜೋಡಿ. ಅಷ್ಟಕ್ಕೂ ಈ ಹಾಡಿನಲ್ಲಿ ಸಿನಿಮಾ ಸಾಂಗ್ ಜೊತೆ ಶಾಸ್ತ್ರೀಯ ಸಂಗೀತ ಟಚ್ ಕೂಡ ನೀಡಲಾಗಿದೆ. ಕಥಕ್ ಮಿಶ್ರಣ ಮಾಡಿ ಈ ನೃತ್ಯ ಮಾಡಲಾಗಿದೆ. ಡ್ಯಾನ್ಸ್ನಲ್ಲಿಯೂ ಇದನ್ನ ನೋಡಬಹುದು. ಇಬ್ಬರು ಪ್ರೇಮದ ಕಿಚ್ಚು ಹೊತ್ತಿಸುವ ಮೂಲಕ ಮತ್ತೊಮ್ಮೆ ಬೇಷೆನಿಸಿಕೊಂಡಿದ್ದಾರೆ. ಈ ವಿಡಿಯೋ ಇಷ್ಟವಾಗಿದ್ದಲ್ಲಿ ವಿಡಿಯೋವನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ. ಇನ್ನಷ್ಟು ಅಪ್ಡೇಟೆಡ್ ನ್ಯೂಸ್ಗಳಿಗಾಗಿ ಟ್ರೆಂಡಿಂಗ್ ನ್ಯೂಸ್ ಲೈವ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ.